गुरु का आंख दिखाई देगा,
ಈ ನಿಮಗೆ ಕಾಣುವ ಬಣ್ಣಗಳ ಮಧ್ಯೆ ಗುರುವಿನ ಕಣ್ಣು ನಿಮಗೆ ಕಾಣಿಸಿಕೊಳ್ಳುತ್ತದೆ.
उसी का अंदर से ब्रह्मांड में जाने का
ಆ ಕಣ್ಣಿನ ಮೂಲಕ ನೀವು ಬ್ರಹ್ಮಾಂಡದ ಪಯಣವನ್ನು ಮಾಡಬೇಕು.
आपको क्या क्या दिखेगा, क्या क्या आपको अनुभव हो, सब आपके लिए बेनिफिट है।
ನಿಮಗೆ ಏನೇನು ಆ ಪಯಣ ಮಾಡುವಾಗ ಸಿಗ್ತದ, ಅನುಭವ ಆಗ್ತದ, ಅದೆಲ್ಲ ನಿಮಗೆ ಪ್ರಯೋಜನವಾಗಿ ಬರ್ತದೆ ಅಂತ ಗುರುಜಿ ಹೇಳ್ತಾರೆ.
अब अभी जब तक मैं नहीं बुलाऊंगा तो उतना टाइम आप ऐसा बॉडी हिलाना नहीं, उधर से मूव नहीं करना, चुपचाप बैठ जाओ।
ಎಲ್ಲಿಯ ತನಕ ಗುರುಜಿ ನಿಮಗೆ ಏಳಿ ಅಂತ ಹೇಳುವುದಿಲ್ವ ಅಲ್ಲಿಯ ತನಕ ಕಣ್ಣು ತೆರಿಬಾರದು, ಶರೀರವನ್ನು ಅಲುಗಾಡಿಸಬಾರದು.
ये एरिया पे थोड़ा कॉन्सेंट्रेट करना है, इधर ही कॉन्सेंट्रेट करना है,
ಯಾವ ನಿಮ್ಮ ಹಣೆಯ ಭಾಗದಲ್ಲಿ ಗುರೂಜಿಯವರು ಬೆರಳಿಡ್ತಾರ ಅಲ್ಲಿ ನಿಮ್ಮ ಗಮನ ಹೋಗಲಿ.
इधर कॉन्सेंट्रेट करना है, यही एरिया पे कॉन्सेंट्रेट करना है। मच्छर नहीं काटता है।
हाँ हाँ।
ನಿಮಗೆ ಗೊತ್ತಿದೆಯಾ, ಈ ಧ್ಯಾನವನ್ನು ಮಾಡುವ ಒಬ್ಬ ವ್ಯಕ್ತಿ ಕೂಡ ಸೊಳ್ಳೆ ಕಚ್ಚುವುದಿಲ್ಲ.
सो ये बहुत डिफरेंट है।
ये क्या रीजन है मालूम है?
ನಿಮಗೆ ಯಾ ಏನು ಕಾರಣ ಗೊತ್ತಿದೆಯಾ?
हमने शाकाहारी खाने का बंद कर दिया, हम प्रपंच का साथ एक मतलब एक ट्यूनिंग आ गया, सारा जीवी को मालूम है हमको रस, वो हमको रेस्पेक्ट करने शुरू करेगा।
ಹ್ಞೂ ಹ್ಞೂ ಹ್ಞೂ
ಇದರ ಹಿಂದಿರುವ ರಹಸ್ಯ ಇಷ್ಟೇ. ಯಾವಾಗ ಸೊಳ್ಳೆ ಯಾಕೆ ಧ್ಯಾನ ಮಾಡುವುದು ಅವನಿಗೆ ಕಚ್ಚುವುದಿಲ್ಲ ಅಂತ ಕೇಳಿದರೆ, ಅವ ಯಾವಾಗ ಶವ ತಿನ್ನುವುದನ್ನು, ಮಾಂಸಾಹಾರ ತಿನ್ನುವುದನ್ನು ಬಿಡ್ತಾನ, ಆಗ ಪ್ರಪಂಚದಲ್ಲಿರೋ ಎಲ್ಲ ಜೀವಿಗಳಿಗೆ ಗೊತ್ತಾಗ್ತದಂತೆ ಈ ಮನುಷ್ಯ ನಮ್ಮ ನಮ್ಮ ಜೀವಕ್ಕೆ ಬೆಲೆ ಕೊಡ್ತಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
हम लाइफ में बाहर देखो, इंडियन प्राइम मिनिस्टर होने दो, प्रेसिडेंट होने दो, कितना बड़ा पॉलिटिशियन होने दो, पैसा वाला होने दो, उसको मच्छर काटेगा ही काटेगा।
वो तो रेगुलर है।
ನೀವು ಕೆಳಗೆ ನೀವು ಪ್ರಪಂಚದಲ್ಲಿ ನೋಡಿ, ಒಬ್ಬ ಶ್ರೀಮಂತ ವ್ಯಕ್ತಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆದರೆ ಅವನಿಗೆ ಸೊಳ್ಳೆ ಕಚ್ಚುತ್ತದೆ.
हम्म।
मुझे तो छोड़ दो, मेरा मेडिटेशन करने वाला कोई भी एक इंसान को मच्छर का बीच में बैठाओ, एक मच्छर भी नहीं काटेगा।
ನನ್ನನ್ನು ಬಿಟ್ಟು ಬಿಡಿ, ನನ್ನಿಂದ ಧ್ಯಾನವನ್ನು ಕಲಿತು ಅಭ್ಯಾಸ ಮಾಡುವವನು ಸೊಳ್ಳೆಯ ಮಧ್ಯದಲ್ಲೇ ಕೂತುಕೊಳ್ಳಿಸಿದರೂ ಕೂಡ ಆತನಿಗೆ ಸೊಳ್ಳೆ ಕಚ್ಚುವುದಿಲ್ಲ.
इतना प्यूरिफिकेशन चल रहा है अंदर।
ಅಂದರೆ ಅಷ್ಟು ಶುದ್ಧೀಕರಣ ನಡೀತದೆ.
सो ये नेचर नेचर वो सभी वो मालूम हो जाता है गुरुजी।
एग्जैक्टली हमारा कम्युनिकेशन नेचर को, नेचर थ्रू इनको सबको पता चले। एक्चुअली हमारा जो माइंड है ना, ये हमारा नहीं, माइंड ब्रह्मांड पूरा एक ही है,
हाँ, ओके ओके।
ಅವ್ರು ಹೇಳೋದು ನಿಜ. ಆಗ ನಮ್ಮ ಸಂಪರ್ಕ ಉಂಟಲ್ಲ, ಈ ಪ್ರಪಂಚದೊಡನೆ ನಡೀತದೆ, ಮತ್ತು ಪ್ರಾಣಿಗಳಿಗೆ ಗೊತ್ತಾಗ್ತದೆ. ಸಾಮಾನ್ಯವಾಗಿ ನಮ್ಮಲ್ಲಿ ಮನಸ್ಸು ಅಂತ ಏನು ಇದೆಯೋ ಅದು ನಮ್ಮದಲ್ಲಂತೆ, ಅದು ಪೂರ್ತಿ ಬ್ರಹ್ಮಾಂಡಕ್ಕೆ ಹೊಂದಿಕೊಂಡಿದೆ ಅಂತ ಅವರು ಹೇಳೋದು.
एक ही लैंग्वेज है इसका, universe लैंग्वेज।
ಅದರ ಭಾಷೆ ಒಂದೇ, ವೈಶ್ವಿಕ ಭಾಷೆ ಒಂದೇ ಅಂತ ಅವ್ರು ಹೇಳೋದು.
हम्म
अभी देखो हमारा आ, मतलब जो भगवान से बात करने के लिए संस्कृत है, भगवान का लैंग्वेज संस्कृत हमें हमेशा बोलते रहता हूँ, हर कोई लोग उसको समझता नहीं।
हम्म हम्म। हाँ।
इसका रीज़न क्या है?
ನೋಡಿ, ನಾವು ಭಗವಂತನ ಜೊತೆ ಮಾತಾಡಬೇಕಿದ್ರೆ ನಮಗೆ ಮೂಲ ಭಾಷೆ ಸಂಸ್ಕೃತ. ನಾವು ಸಂಸ್ಕೃತ ಭಾಷೆಯ ಮೂಲಕ ಭಗವಂತನೊಡನೆ ನಾವು ಸಂಭಾಷಣೆಯನ್ನು ಮಾಡ್ತೇವೆ.
हम्म
ಇದರ ಮೂಲ ಕಾರಣ ಏನು?
हमको भगवान है और भगवान का बारे में हमको परिचय करने वाला कौन है?
हम्म।
ಈಗ ದೇವರಿದ್ದಾರೆ, ಆದರೆ ದೇವರೊಡ ದೇವರನ್ನು ನಮಗೆ ಪರಿಚಯಿಸುವವ ಯಾರು?
गुरु परंपरा।
ಗುರು ಪರಂಪರೆ.
ओके।
एक गुरु परंपरा ध्यान थ्रू उसने डिकोड करके बताया, उसको समझ में आ गया संस्कृत वर्ड्स प्रपंच में इतना वाइब्रेशन बना सकता है।
ಆದರೆ ಗುರು ಪರಂಪರೆಯ ಮೂಲಕ ಅವರ ಸಾಧನೆಯಿಂದ ಅವರು ಆ ರಹಸ್ಯವನ್ನು ಭೇದಿಸಿ, ಸಂಸ್ಕೃತ ಭಾಷೆಯ ಮೂಲಕ ಭೇದಿಸಿಕೊಂಡು ಪ್ರಪಂಚದ ರಹಸ್ಯವನ್ನು ಅವರು ತಿಳಿಯಕೊಟ್ಟು ತಿಳಿಯಪಡಿಸಿದರು.
ये वाइब्रेशन ऐसा बाहर नहीं बनाएगा, वाइब्रेशन हमारा अंदर है, वो वाइब्रेशन बाहर उसका रिफ्लेक्शन होगा।
ಅವ್ರು ಹೇಳ್ತಾರೆ, ಆ ಮೂಲಕ ಪ್ರಪಂಚದ ರಹಸ್ಯ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಸಂಸ್ಕೃತ ಭಾಷೆಯಲ್ಲಿ ವಿಶೇಷವಾದ ಒಂದು ಚೈತನ್ಯದ ಲಹರಿ ಇದೆ ಅಂತೆ. ಅದು ನಮ್ಮ ಒಳಗಿಂದ ಮಾತ್ರ ಆಗೋದು ಆಗುವುದಲ್ಲ, ಇಡೀ ಪ್ರಪಂಚದಲ್ಲಿ ಅದರ ಪ್ರಸರಣ ಆಗ್ತದೆ ಅಂತ ಗುರುಜಿ ಹೇಳ್ತಾರೆ.
हम्म हम्म।
अभी मैं आपसे शुद्ध जो करेक्ट वर्ड में आपको गालियां दे दो तो आप मुझे मारेगा।
ಈಗ ನಾನೊಂದು ಶುದ್ಧ ಶಬ್ದದಲ್ಲಿ ನಿಮಗೆ ನಾನು ಹಾಂ
वो रिएक्ट हो जाता है।
एग्जैक्टली।
ನಿಮಗೆ ಬೈದರೆ ನೀವು ಖಂಡಿತ ಹೊಡಿಬೋದಂತೆ.
हम्म हम्म
अगर वही गलत वर्ड उतना शुद्धि से नहीं, एक अनजानी स्टाइल में आपको बोले तो आपको हंसी आएगा।
हम्म हम्म।
ಈಗ ಯಾವುದೋ ಒಂದು ಶಬ್ದ ಅಷ್ಟು ಶುದ್ಧ ಭಾವದಿಂದಲ್ಲ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾನು ಹೇಳಿದರೆ ನೀವು ನಗಬಹುದು ಅಂತ ಅವ್ರು ಹೇಳ್ತಾರೆ.
इसी तरह संस्कृत वर्ड यूज करने का हर शब्द इतना वाइब्रेशन बनाता है, एक एक शब्द यूज करने का तरीका है।
ಹಾಗಾಗಿ ಸಂಸ್ಕೃತ ಪ್ರತಿಯೊಂದು ಶಬ್ದವನ್ನು ನಾವು ಜಾಗೃತೆಯಿಂದ ಉಪಯೋಗಿಸಬೇಕು. ಆ ಸಂಸ್ಕೃತ ಶಬ್ದದೊಳಗೆ ಅತಿ ವಿಶೇಷವಾದ ಚೈತನ್ಯ ಅಡಗಿದೆ ಅಂತ ಅವರು ಹೇಳ್ತಾರೆ. ಆದ್ದರಿಂದಲೇ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕು ಅಂತ ಗುರೂಜಿಯವರು ಹೇಳ್ತಾರೆ.
अभी उसके लिए और एक एग्जाम्पल बोलने में संगीत का सप्त स्वर देखो, सा री ग म प ध नी सा, इसी तरह जा रहे, तभी तो वाइब्रेशन हो रहे मूलाधार से सहस्रार चक्र तक।
हम्म हम्म
ಉದಾಹರಣೆಗೆ ಗುರೂಜಿಯವರು ಹೀಗೆ ಹೇಳ್ತಾರೆ, ನಿಮ್ಗೆ ಉದಾಹರಣೆ ಹೀಗೆ ಇರುವ, ನೀವು ಸಂಗೀತದ ಸಪ್ತ ಸ್ವರಗಳನ್ನು ಗಮನಿಸಿ, ಮೂಲಾಧಾರದಿಂದ ಸಹಸ್ರಾರ ತನಕ ಹಾಗೆ ಸರಿ ಗ ಮ ಪ ದ ನೀ ಸ ಅಂತ ಉದಾಹರಣೆ.
इसी तरह संस्कृत का हर वर्ड का एक वाइब्रेशन है। अभी मंत्र जप करने का एक वाइब्रेशन ऐसा इसी तरह different different vibrations permutation combinations है।
वो मून स्टार इसको भी थोड़ा थोड़ा मैं मतलब कंप्लीट तो नहीं बता दिया, एटलीस्ट थोड़ा वो इंफॉर्मेशन तो दिया।
हाँ,
और अभी हम लोगों को सस्याहारी, वो प्रकृति तो सस्य में भी प्राण है ऐसे वो बता रहा है साइंस भी। हम लोग भी सस्याहारी खाने का टाइम पे नॉन वेज और वेज ये दोनों का लाइफ है। वेज भी वो छोटा से ऊपर ऊपर तक वो तो वो तो बढ़ता है, मतलब उसमें भी जीव है, हम लोग उसको भी खाते हैं ना, वो भी गलत है।
हाँ, मैं पता है। अभी क्या है, जीव बोध और साक्षी, जिसका जीव बोध और साक्षी ये कॉम्बिनेशन है वो नहीं खा सकता है।
हम्म
जिसका जीव और बोध है वो खा सकता है।
हम्म हम्म
सस्याहार मतलब जीव और बोध है उसमें, उसका साक्षी नहीं।
हम्म हम्म
अभी हमारा माने माइंड का साक्षी है, वो साक्षी किस लिए?
हम्म
कार्मिक अकाउंट, कार्मिक अकाउंट बना के रखने के लिए।
हम्म
उसी वजह से हम मरने का बाद कर्म बल भोगता है।
हम्म हम्म
ನೋಡಿ, ಸಸ್ಯಾಹಾರದ ಬಗ್ಗೆ ಅವರು ಟಿಪ್ಪಣಿ ಮಾಡಿದ್ದು ಹೀಗೆ, ಸಸ್ಯ ಸಸ್ಯ ಅಂತ ಹೇಳಿದರೆ ಅದರಲ್ಲಿ ಜೀವ ಮತ್ತೆ ಬೋಧ ಇದೆ, ಸಾಕ್ಷಿಭಾವ ಇಲ್ಲ ಅಂತ. ಹಾಗೆ ಪ್ರಾಣಿಗೆ ಬಂದಾಗ ಜೀವವೂ ಇದೆ, ಸ ಜೀವವೂ ಇದೆ, ಸಾಕ್ಷಿಭಾವ ಇದೆ.
हम्म।
ಆಗ ಅದನ್ನು ಕೊಂದು ತಿಂದಾಗ ನಮಗೆ ಕಾರ್ಮಿಕ ಫಲ ನಮಗೆ ಅಂಟುತ್ತದೆ, ಅದಕ್ಕಾಗಿ ತಿನ್ನಬಾರದು ಅಂತ ಅವರು ಹೇಳೋದು.
अभी क्या है, ये जो प्राणी को मारते वक्त मारने से माइक्रो सेकंड से पहले उनको इंटीमेशन मिलेगा, they are going to die.
ನೋಡಿ, ಪ್ರಾಣಿಯನ್ನು ಕೊಲ್ಲುವುದಕ್ಕಿಂತ ಮುಂಚೆ ಅತಿ ಅತಿ ಅಲ್ಪ ಅವಧಿಯಲ್ಲಿ ಅದಕ್ಕೆ ಸೂಕ್ಷ್ಮಾತಿ ಸೂಕ್ಷ್ಮ ಸಮಯ ಪ್ರಜ್ಞೆಯಲ್ಲಿ ಅದು ಗೊತ್ತಾಗ್ತದಂತೆ ನನ್ನನ್ನು ಕೊಲ್ಲುತ್ತಾರೆ ಅಂತ.
मारने वाला है उससे पहले मालूम है। मतलब ये सोच लो, ये बकरी को मारने के लिए रखेगा, उसको पाल पोछ के बड़ा करते वक्त भी हमेशा उसको देखते बोलता हूँ हम, हाँ ये बड़ा होने के बाद उसको मारना है, बड़ा होने के बाद मारना है, उसको मालूम है, उसको समझ में आता है।
वो सब समझ में आ जाता है सर।
मगर वो क्या सोचेगा, मेरा सेठ मुझे मारेगा नहीं, इतना प्यार तो कर रहे, मुझे थोड़ी मारने वाला है।
ठीक है। हाँ हाँ।
मगर हम उसको चीटिंग कर रहे हैं, उसको कितना दुख है या नंबिके द्रोह।
ಹ್ಮ್ ಹ್ಮ್ ನಂಬಿಕೆ ದ್ರೋಹ, ನಂಬಿಕೆ ದ್ರೋಹ.
ನೋಡಿ, ಪ್ರಾಣಿಗೆ ಮತ್ತೆ ಮನುಷ್ಯನಿಗೆ ವಿಶ್ವಾಸದ ವಿಚಾರದಲ್ಲಿ ಗುರುಗಳ ಪ್ರತಿಕ್ರಿಯೆ ಹೀಗಿದೆ.
ಹ್ಮ್
ಒಂದು ಆಡನ್ನೊಬ್ಬ ಮನುಷ್ಯ ಸಾಕ್ತಾನೆ. ಆತ ಸಾಕುವಾಗ ಸಾಕುವಾಗ ಯೋಚಿಸಿ ಹೀಗೆ ಅಂತೆ, ಅದನ್ನು ಕೊಲ್ಲಿಕ್ಕಿದೆ, ಅದನ್ನು ಕೊಲ್ಲಿಕ್ಕೆ ಇದೆ ಅಂತ.
ಹ್ಮ್
ಆದರೆ ಆ ಯಜಮಾನ ಮೇಲೆ ಅತಿಯಾದ ವಿಶ್ವಾಸದಿಂದ ಆ ಪ್ರಾಣಿ ಗ್ರಹಿಸ್ತದಂತೆ, ಇಲ್ಲ ನನ್ನ ಯಜಮಾನ ನನ್ನನ್ನು ಕೊಲ್ಲಲಾರ ಅಂತ. ಹಾಗಿದ್ದು ಯೋಚನೆ ಮಾಡೋ ಪ್ರಾಣಿಯನ್ನು ಕೊಂದರೆ ಅದರ ಅರ್ಥ ಏನು? ನಾವು ಅದಕ್ಕೆ ಮೋಸವನ್ನು ಮಾಡ್ತಾ ಇದ್ದೇವೆ ಅಂತ ಗುರುಗಳು ಹೇಳೋದು.
जब मारने के लिए उसको पकड़ के खींच ले खींचेगा तब वो मतलब मुझे छोड़ दो बोल के कितना मतलब रोते रहता हूँ, फिर
हाँ। हम्म
ಆಗ
भी हम उसका बात सुनता नहीं।
ಆದರೆ ಅದನ್ನು ಕೊಲ್ಲಿಕ್ಕೆ ಅಂತ ಅದಕ್ಕೆ ಹಗ್ಗ ಹಾಕಿ ಇಳಿಯುವಾಗ ಉಂಟಲ್ಲ, ಅದು ಹೇಳ್ತದಂತೆ, ನನ್ನನ್ನು ಕೊಲ್ಲದಿರಿ ಕೊಲ್ಲದಿರಿ ಅಂತ ಬಹಳ ದಯನೀಯವಾಗಿ ಅದು ಬೇಡಿಕೊಳ್ಳುತ್ತದಂತೆ.
हम्म
हम सोचो हमको ये मारने के लिए इधर चाकू रखेगा तो हमको कितना दुख होगा।
ನೀವು ಯೋಚಿಸಿ, ನಮ್ಮ ಕುತ್ತಿಗೆ ಒಂದು ಚಾಕು ಇಟ್ಟು ನಮ್ಮ ಕೊಲ್ಲುವುದಂತ ಹೇಳಿದರೆ ನಮಗೆ ಎಷ್ಟು ದುಃಖ ಆಗಬಹುದು ಅಂತ ಗುರುಜಿ
हम्म
अभी मुझे मारने वाला वो डिसाइड कर दिया मैंने मुझे मारने वाला है,
ಹೇಳ್ತಾರೆ.
हम्म
मगर मैं सोचेगा मुझे मारेगा नहीं।
हम्म
ಆದರೆ ಒಬ್ಬ ಕೊಲ್ಲುವವ ಆತ ನಿರ್ಧಾರ ಮಾಡಿರ್ತಾನೆ ನನ್ನನ್ನು ಕೊಲ್ತಾನೆ ಅಂತ. ಆದರೆ ನಾನು ಯೋಚಿಸ್ತೇನೆ, ಇಲ್ಲ, ನಾನನ್ನು ಆತ ಕೊಲ್ಲಿಕ್ಕಿಲ್ಲ ಅಂತ.
मेरा और उसका माइंड दोनों एक है।
ನನ್ನ ಮತ್ತೆ ಅವನ ಮನಸ್ಸು, ಕೊಲ್ಲುವವನ ಮನಸ್ಸು ಒಂದೇ ಆಗಿರುತ್ತದೆ.
हम्म
मनसाक्षी को इंफॉर्मेशन मिले he is going to kill me.
हम्म
ಆದರೆ ಮನಸ್ಸಾಕ್ಷಿಗೆ, ಇವರ ಮನಸ್ಸಾಕ್ಷಿಗೆ ಗೊತ್ತಾಗ್ತದಂತೆ ಅವನನ್ನು ಬಂದು ಕೊಲ್ಲುತ್ತಾನೆ.
कुंडलिनी का अंदर अनेक टाइप का जीवन है,
हम्म ओके।
ಕುಂಡಲಿನಿ ಶಕ್ತಿಯ ಜೊತೆಗೆ ಒಳಗಡೆ ಅಪ ಬೇರೆ ಬೇರೆ ರೀತಿಯ ಜೀವನ ರೀತಿಗಳಿದೆ ಅಂತೆ.
सो कुंडलिनी हम लोग समझ में आते हैं, हम लोगों को सिर्फ आदमी मनुष्य ह्यूमन के लिए ये कुंडलिनी चक्र ये सभी जागृत हो जाता है। और एनिमल एनिमल को भी कुंडलिनी है क्या?
हर जीवी को है, हर जीवी को है, हर जीवी को है।
ठीक है, ये तो
ಅವರು ಹೇಳೋದು,
<laughs>
नया सुन रहे हैं हम लोग।
देखो हम क्या सुनता है नॉर्मली, सिर्फ वो क्वालिटी पूरा ह्यूमन को ही है, बाकी कोई जीवी को कोई क्वालिटी नहीं।
हम्म हम्म हाँ।
हर जीवी को उसी तरह उसी का डायमेंशन के लिए बनाया हुआ चीज उसका अंदर है।
और आत्मा भी गुरुजी, हम लोग डेथ होने का बाद में आत्मा परमात्मा को जाएगा, नहीं होगा तो प्रकृति में लीना हो जाएगा।
हाँ,
सेम वो प्राणी एनिमल को भी सेम ऐसे है क्या?
हर जीवी को परमात्मा से कनेक्शन है।
हम्म हम्म
वो जीवन इधर से छोड़ेगा तो परमात्मा ही जाएगा। सोच लो एक रबर बैंड का इस तरफ छोड़ेगा तो इधर ही जाएगा ना।
हम्म हम्म
वही सब मरने का बाद आत्मा परमात्मा से जुड़ेगा, मगर कर्मफल भोगने वाला यही है। मैंने तो दोष किया ना, परमात्मा आत्मा क्या किया? आत्मा तो हमेशा हमारा अंदर बैठ के हमको कहता था तुम मत करो, ये मत करो, वो मत करो, मगर मैं उसका बात कभी नहीं सुनता था। हम गलत करने के लिए ही पैदा हुआ है।
ಹ್ಮ್
ಅವ್ರು ಹೇಳೋದು ಕೇವಲ ಮನುಷ್ಯನ ಮನುಷ್ಯ ಇದು ಪ್ರಾಣವನ್ನು ಬಿಟ್ಟಾಗ ಆತ್ಮ ಮಾತ್ರ ಭಗವಂತನೆಡೆ ಸೇರುವುದಲ್ಲ, ಪ್ರಾಣಿಗಳು ಕೂಡ ಪ್ರಾಣ ಹೋದಾಗ ಅದರ ಆತ್ಮ ಭಗವಂತನೆಡೆ ಸೇರಿರ್ತದೆ, ಅಂದರೆ ಸಂಪರ್ಕ ಉಂಟು ಅಂತ. ಆದರೆ ಕರ್ಮದೋಷದ ವಶಾತ್ ನಾವು ಅದನ್ನು ಅನುಭವಿಸಬೇಕಾಗ್ತದೆ. ನಾವು ಜೀವನದಲ್ಲಿರುವಾಗ ಆತ್ಮ ಹೇಳ್ತಾ ಇರ್ತದಂತೆ, ನೀನು ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಅದು ಸರಿ, ಇದು ತಪ್ಪು ಅಂತ. ಆದರೆ ನಾವು ಹುಟ್ಟಿದ್ದುಂಟಲ್ಲ ತಪ್ಪೇ ಮಾಡಲಿಕ್ಕೆ ಅಂತ ಗುರುಜಿ ಹೇಳ್ತಾರೆ.
One twenty two type of enlightenments है,
ನೂರ ಇಪ್ಪತ್ತೆರಡು ರೀತಿಯ ಜ್ಞಾನೋದಯದ ಜ್ಞಾನೋದಯದ ವಿಧಿಗಳಿವೆ ಅಂತ ಹೇಳೋದು.
या विधिगली नहीं, आत्मा अनुभव है।
ಹಾ, ನೂರ ಇಪ್ಪತ್ತೆರಡು ರೀತಿಯ ಆತ್ಮದ ಅನುಭವಗಳಿದೆ.
उसमें से एक अनुभव है मरने से पहले हमारा ब्रेन में ट्रिगर होगा।
ಓಕೆ.
ಅದರಲ್ಲಿ ನೂರ ಇಪ್ಪತ್ತೆರಡು ವಿ ಜ್ಞಾನೋದಯದ ರೀತಿಗಳಲ್ಲಿ ಒಂದು ಸಾಯುವುದಕ್ಕಿಂತ ಮುಂಚೆ ನಮ್ಮ ಮನಸ್ಸಿಗೆ ಗೊತ್ತಾಗ್ತದೆ ಅಂತ.
थोड़ा टाइम के लिए हमको सारा ब्रह्मांड का दरवाजा खोल के मिलेगा, सब एक बार देखेगा,
ಹ್ಮ್ ಹ್ಮ್
ಸಾಯುವುದಕ್ಕಿಂತ ಸ್ವಲ್ಪ ಹೊತ್ತಿಗೆ ಮುಂಚೆ ಎಲ್ಲ ಬ್ರಹ್ಮಾಂಡದ ಎಲ್ಲ ಬಾಗಿಲುಗಳು ನಮಗೆ ತೆರೆದು ಗೋಚರ ಆಗ್ತದೆ ಅಂತ.
तब हमको रियलाइज होगा यार मैंने गलती कर दिया, मुझे बहुत अपॉर्चुनिटी मिला था मगर मैंने ये कोई चीज़ एक्सप्लोर नहीं किया।
ಆಗ ನಮಗೆ ಪಶ್ಚಾತ್ತಾಪ ಆಗ್ತದೆ ಅಂತೆ, ನನಗೆ ಜೀವನದಲ್ಲಿ ಹಲವಾರು ಅವಕಾಶಗಳು ಸಿಕ್ಕಿತ್ತು, ಯಾವುದನ್ನು ಕೂಡ ನಾನು ಉಪಯೋಗಿಸಲಿಲ್ಲ ಎಂಬ ಒಂದು ಪಶ್ಚಾತ್ತಾಪ ಭಾವ ಮೂಡುತ್ತದೆ.
सेम टाइम मेरा जीवन में इधर जितना कमाया वो पूरा वेस्ट है, मतलब इधर जितना टाइम मैंने बिताया, क्या क्या किया, सब कुछ वेस्ट हो गया, पता चलेगा।
ಆಗ ಅಷ್ಟೊತ್ತಿಗೆ ಆತನಿಗೆ ಗೊತ್ತಾಗ್ತದಂತೆ, ಇಲ್ಲಿ ನಾನು ಏನು ಸಂಪಾದಿಸಿದೆ, ಏನು ಸಾಧಿಸಿದೆ, ಅದೆಲ್ಲ ವ್ಯರ್ಥ ಅಂತ ಅವನಿಗೆ ಗೊತ್ತಾಗ್ತದೆ.
जो जो मेरा सामने सुंदर था, ये मोह था, इसका वजह से मेरा लाइफ पूरा बर्बाद हो गया।
ಯಾವ ಯಾವುದು ನಮ್ಮ ಕಣ್ಣಿನ ಮುಂದೆ ಇದು ಸುಂದರವಾಗಿತ್ತು, ಇದು ಚೆನ್ನಾಗಿತ್ತು ಅಂತ ನಾವು ಯೋಚಿಸಿಕೊಂಡಿದ್ದೇವೋ ಅದರಿಂದ ನನ್ನ ಜೀವನ ಎಲ್ಲ ನಷ್ಟ ಆಯಿತು ಅಂತ ಆತನಿಗೆ ಬೇಸರ ಆಗ್ತದೆ ಅಂತ ಹೇಳ್ತಾರೆ.
आप लोगों को लगेगा ये माइक्रो सेकंड का अंदर इतना सारा चीज़ देखने के लिए टाइम कहाँ मिलेगा।
ಈಗ ನಿಮಗೊಂದು ಪ್ರಶ್ನೆ ಉದ್ಭವಿಸ್ಬೋದು, ಈ ಮೈಕ್ರೋ ಸೆಕೆಂಡ್ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಸಮಯ
ಹ್ಮ್ ಹ್ಮ್
मरने से माइक्रो सेकंड्स पहले हमको सब पता चलता है, because we are changing the dimension.
ಶಾರ್ಟ್ ಟೈಮ್. ಹ್ಮ್
ಯಾವಾಗ ಆ ಸಾಯೋ ಹೊತ್ತಲ್ಲಿ ಎಲ್ಲವೂ ಯಾಕೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಆ ಹೊತ್ತಿಗೆ ನಾವು ಒಂದು ವಲಯದಿಂದ ಮತ್ತೊಂದು ವಲಯಕ್ಕೆ ಬದಲಾವಣೆ ಆಗ್ತದೆ ಅಂತ ಗುರುಗಳು ಹೇಳೋದು.
एक सिंपल एग्जाम्पल से आपको मैं एक्सप्लेन करने के लिए कोशिश करेगा, but it is not digestible.
ಒಂದು ಒಂದು ಸಣ್ಣ ಉದಾಹರಣೆಯ ಮೂಲಕ ನಿಮಗೆ ನಾನು ವಿವರಿಸುವ ಪ್ರಯತ್ನ ಮಾಡ್ತೇನೆ, ಆದರೆ ಅದನ್ನು ಜೀರ್ಣಿಸಲು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ये जो हमारा लोग मरने का बाद हम साल साल में जो पूजा करता है, मतलब जो समर समर्पण करता है, इसका रीज़न यही है, हमारा इधर का वन एक साल वो डायमेंशन के लिए एक दिन है। मतलब we are you know समर्पण एवरी डे माँ बाप के लिए, मतलब खाना दे रहा हूँ, पूजा कर रहा हूँ, ये कनेक्शन है।
हम्म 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 हम्म
इसी तरह भगवान का और हमारा डायमेंशन टोटली डिफरेंट है। आजकल भगवान हम कितना भी रोने दो वो सुनेगा ही नहीं, वो देखेगा भी नहीं। प्लीज
ಅವ್ರು ಹೇಳೋದು, ಈಗ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಒಬ್ಬ ವ್ಯಕ್ತಿ ಸತ್ತಾಗ ವರ್ಷದಲ್ಲಿ ಆತನಿಗೆ ಒಂದು ಕ್ರಮ ಮಾಡೋದು. ಅದು ಯಾಕೆ ಅಂತ ಹೇಳಿದರೆ, ಅಲ್ಲಿರುವ ಲೋಕಕ್ಕೂ ಇಲ್ಲಿ ಇಲ್ಲಿ ಒಂದು ವರ್ಷ ಅಂತ ಹೇಳಿದರೆ ಅಲ್ಲಿ ಒಂದು ದಿನಕ್ಕೆ ಸಮಾನಂತೆ. ಈಗ ನಾವು ದೇವರು ದೇವರು ಅಂತ ನಾವು ಏನು ಹೇಳ್ತೇವ, ಆ ಡೈಮೆನ್ಷನೇ ಬೇರೆ, ಆ ಲೋಕವೇ ಬೇರೆ ಅಂತ ಗುರುಗಳು ಹೇಳ್ತಾರೆ.
आप सोच लो, एक दारू पीने वाला इंसान रोड पे ऐसा रोएगा तो आप मुड़ के देखेगा?
नहीं देखेगा।
इसी तरह हम हरकत ही करके इधर बैठ के रोने दो, प्रार्थना करने दो, पूजा करने दो, भगवान देखेगा नहीं। वो दरवाजा कंप्लीटली ब्लॉक है, इधर से चिल्ला चिल्ला के रोएगा तो भी उधर आवाज पहुंचेगा ही नहीं।
ಅವರು ಹೇಳೋದು ನೋಡಿ, ಒಬ್ಬ ಕುಡುಕ ವ್ಯಕ್ತಿ ರಸ್ತೆಯಲ್ಲಿ ಬಿದ್ದು ಬೊಬ್ಬಿಟ್ಟರೆ ನೀವು ಅವರನ್ನು ನೋಡ್ತೀರೋ, ಹಾಗೆಯೇ ಈಗಿನ ಪರಿಸ್ಥಿತಿಯಲ್ಲಿ ನಾವು ಎಷ್ಟು ಬೊಬ್ಬಿಟ್ಟು ಕೂಗಿದರೂ ಏನು ಮಾಡಿದರೂ ಕೂಡ ಭಗವಂತನಿಗೆ ಕೇಳಿಸುವುದಿಲ್ಲ. ಯಾಕಂತ ಹೇಳಿದರೆ ಅವ ಪೂರ್ತಿ ಬಾಗಿಲನ್ನು ಮುಚ್ಚಿದ್ದಾನೆ ಅಂತ.
हमने जिंदगी में कौन सा अच्छा कर्म किया है भगवान हमको ब्लेसिंग देने के लिए?
ನಾವು ಭಗವಂತ ಈಗ ನಮಗೆ ಆಶೀರ್ವದಿಸಬೇಕು ಅಂತ ಹೇಳಿದರೆ ನಾವು ಜೀವನದಲ್ಲಿ ಅಂತಹ ಒಳ್ಳೆಯ ಕೆಲಸ ಏನು ಮಾಡಿದ್ದೇವೆ?
हम्म हम्म
हम ह्यूमन किधर रहता है वो एरिया पे मक्खी नहीं, वो उसको मच्छर नहीं, एंट नहीं, कोई भी जीवी को आने जाने का अनुमति हम नहीं देता है।
ಮನುಷ್ಯ ಎಲ್ಲಿ ವಾಸಿಸ್ತಾನ ಅಲ್ಲಿ ಯಾವುದೇ ಪ್ರಾಣಿ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು ಅಥವಾ ಇತರ ಯಾವುದೇ ಜೀವಿ ಕೂಡ ಬರಲಿಕ್ಕೆ ನಾವು ಅವಕಾಶ ಕೊಡುವುದೇ ಇಲ್ಲ, ಜೀವಿಸಲಿಕ್ಕೆ ಅವಕಾಶವೂ ಕೊಡುವುದಿಲ್ಲ.
हमारा शिक्षा ये कि सबको मारना है।
ನಮ್ಮ ಶಿಕ್ ನಮ್ಮ ವಿಧಾನ ಎಷ್ಟೇ, ಎಲ್ಲವನ್ನು ಕೊಲ್ಲಬೇಕು ಅಂತ.
हम कितना भी गलती करो हमको कोई मारता है क्या?
ನಾವು ಎಷ್ಟೇ ತಪ್ಪು ಮಾಡಿ ನಮ್ಮನ್ನು ಯಾರಾದರೂ ಕೊಲ್ಲುತ್ತಾರೆ?
मगर हम एक चूहा को छोड़ता है क्या?
नहीं छोड़ता है।
ನಾವು ಒಂದು ಇಲಿಯನ್ನಾದರೂ ಕೂಡ ನಾವು ಬಿಡ್ತೇವಾ?
ये चूहा ने कौन सा गलती किया, उसको गाड़ी का वैल्यू नहीं, दो वायर काटा है, उसको हम पकड़ेगा, मतलब पानी में डुबा के, नहीं तो गर्म पानी डाल के, नहीं तो मारपीट करके उसको मारता है।
ನೋಡಿ, ಆ ಇಲಿ ಏನು ತಪ್ಪು ಮಾಡಿದೆ, ಏನೋ ನಮ್ಮ ಗಾಡಿಯ ಒಂದು ಎರಡು ವೈರ್ಗಳನ್ನು ತುಂಡು ಮಾಡಿರ್ಬೋದು. ನಾವೇನು ಮಾಡ್ತೇವೆ, ಅದನ್ನು ನೀರನ್ನು ಮುಳುಗಿಸಿ ಅಥವಾ ಏನೋ ಅದಕ್ಕೆ ಚಿತ್ರಹಿಂಸೆಯನ್ನು ಕೊಟ್ಟು ನಾವು ಅದನ್ನು ಕೊಲ್ಲುತ್ತೇವೆ.
हम ये सोच लो, कोई भी माँ बाप ने पाल पोछ के बड़ा करके बड़ा करके कोई लड़की को हम जैसा लोगों को दान दिया है, उसका ऊपर ही हम क्या हरकत ही कर रहे हैं।
ನೋಡಿ, ಒಂದು ತಂದೆ ತಾಯಿ ಆ ಒಂದು ಮಗುವಿಗೆ ಜನ್ಮ ಕೊಟ್ಟು, ಒಂದು ಸ್ತ್ರೀ ಮಗುವಿಗೆ ಜನ್ಮ ಕೊಟ್ಟು ಪೋಷಿಸಿ ಸಲಹಿ ದೊಡ್ಡದು ಮಾಡಿ ನಮಗೆ ದಾನವಾಗಿ ನಮಗೆ ಕೊಡ್ತಾರೆ. ಆದರೆ ಆ ಸ್ತ್ರೀಯನ್ನು ನಾವು ಉಪಚರಿಸುವ ಬಗೆ ಹೇಗೆ?
कोई भी एंगल पे देखो, इंसान इतना खराब हो चुका है, इतना खराब है, उसका लेवल पे कंपेयर करने के लिए कुछ है ही नहीं।
ಯಾವುದೇ ವಿಚಾರವನ್ನು ಎತ್ತಿಕೊಳ್ಳಿ ನೀವು, ನೀವು ಮನುಷ್ಯನ ಬಗ್ಗೆ ಯೋಚಿಸಿದಾಗ ಅವ ಎಷ್ಟು ಕೆಟ್ಟು ಹೋಗಿದ್ದಾನೆ ಅಂತ ಹೇಳಿದರೆ, ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾನೆ ಅಂತ ಹೇಳಿದರೆ, ಯಾವುದರ ಜೊತೆ ಕೂಡ ನಮಗೆ ತುಲನೆ ಮಾಡಲು ಸಾಧ್ಯವೇ ಇಲ್ಲ ಅಂತ ಗುರುಜಿ ಹೇಳ್ತಾರೆ.
अब जो तंदूरी चिकन देखा ना, उसी तरह हमारा उधर से मतलब कंबा लगा के ऐसा जलाने दो, फिर भी भगवान हमको देखेगा नहीं।
ಹ್ಞೂ
ಹೇಗೆ ಒಂದು ಕೋಳಿಯ ಮಾಂಸವನ್ನು ಕಬ್ಬಿನ ಸರಳರಿ ಹೇಗೆ ಇದು ಒಂದು ಮಾಡಿರ್ತಾರೋ ಅದೇ ರೀತಿ ನಮಗೆ ಶಿಕ್ಷಿಸಿದರೂ ಕೂಡ ನಮಗೆ ಭಗವಂತನಿಂದ ಅನುಗ್ರಹ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
Because हमारा इतना कर्मफल हमको भोगना है, इसी तरह हमने इधर गुणा करके रखा है।
ಅಂದರೆ ನಾವು ಅಷ್ಟು ಕರ್ಮಗಳನ್ನು, ಅಷ್ಟು ಕೆಟ್ಟದನ್ನು ಮಾಡಿದ್ದೇವೆ ಅಂದರೆ ಹಾಗಾಗಿ ನಾವಿಲ್ಲಿ ಅದನ್ನು ಅನುಭವಿಸಲೇಬೇಕು ಅಂತ.
इसमें से मोक्ष मिलने के लिए एक ही ऑप्शन है,
ಆದರೆ ಇವೆಲ್ಲದರಿಂದ ಮೋಕ್ಷ ಪ್ರಾಪ್ತಿ ಮಾಡಬೇಕಿದ್ರೆ ಒಂದೇ ದಾರಿ,
हमारा कॉम्प्लिकेटेड मेमोरी वाइप आउट करना है, हमारा सूक्ष्म शरीर एक्टिवेट करना है। तुम खुद जाके भगवान से मिलो, माफ़ी मांग के वापस आके अच्छा जिंदगी जी लो, तुमको मोक्ष मिलेगा।
ಒಂದೇ ಒಂದು ದಾರಿ. ಕಾಂಪ್ಲಿಕೇಟೆಡ್ ಮೆಮೊರಿ, ಆ ಸಂಕೀರ್ಣ ನೆನಪಿನ ಆ ತೊಂದರೆಯನ್ನು ನಾವು ನಾಶ ಮಾಡಬೇಕು, ಸೂಕ್ಷ್ಮ ಶರೀರವನ್ನು ಜಾಗೃತಿ ಮಾಡಬೇಕು. ಆ ಸೂಕ್ಷ್ಮ ಶರೀರದ ಮೂಲಕ ಖುದ್ದಾಗಿ ಭಗವಂತನಲ್ಲಿ ಹೋಗಿ ಅವನಲ್ಲಿ ಕ್ಷಮೆಯಾಚಿಸಿ ಬಂದರೆ ಆಗ ಮಾತ್ರ ಮೋಕ್ಷ ಪ್ರಾಪ್ತಿ ಸಾಧ್ಯ ಅಂತ ಗುರುಜಿ ಹೇಳ್ತಾರೆ.
एक एक को गुरु तत्व का थ्रू लेके जा रहे,
ಒಬ್ಬೊಬ್ಬರನ್ನು ಕೂಡ ಗುರುತತ್ವದ ಮೂಲಕ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ.
हर इंसान भगवान को मिल रहा है।
ಪ್ರತಿಯೊಬ್ಬ ಮನುಷ್ಯ ಕೂಡ ಹೋಗಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾನೆ.
एक बार दर्शन करके वापस आएगा ना, उसको मच्छर नहीं मार रहे, मतलब वो अच्छा इंसान हो गया।
ಒಂದು ಬಾರಿ ಆತ ಈ ಗುರುಪಥದಲ್ಲಿ ಹೋಗಿ ಭಗವಂತನ ದರ್ಶನವನ್ನು ಮಾಡಿ ಬಂದಾಗ ಆತನಿಗೆ ಸೊಳ್ಳೆ ಯಾಕೆ ಕಚ್ಚುವುದಿಲ್ಲ ಅಂತ ಹೇಳಿದರೆ ಆತನಿಗೆ ದೇವರ ಅನುಗ್ರಹವಾಗಿದೆ.
आपका क्वेश्चन वेजिटेबल को ऊपर था।
ನಿಮ್ಮ ಪ್ರಶ್ನೆ ಸಸ್ಯಾಹಾರದ ಮೇಲೆ ಇತ್ತು.
ಹಾಂ ಹ್ಞೂ ಹ್ಞೂ
वेजिटेबल अभी देखो, ये केला देख लो,
ಹ್ಞೂ ಹ್ಞೂ ಬಾಳೆಹಣ್ಣು.
ಈಗ ನೀವು ತರಕಾರಿಯನ್ನು ನೋಡಿ ಮತ್ತೆ ಒಂದು ಬಾಳೆಹಣ್ಣನ್ನು ನೋಡಿ.
उसका जीव और बोध और साक्षी नीचे है,
ಹ್ಞೂ ಹ್ಞೂ
ಆ ಒಂದು ಆ ತರಕಾರಿಯ ಜೀವ ಮತ್ತೆ ಬೋಧ ಸಾಕ್ಷಿ ಅದು ಯಾವತ್ತು ಕೆಳಮುಖವಾಗಿರ್ತದೆ.
शरीर बोध इसमें है।
ಅದರಲ್ಲಿ ಶರೀರ ಬ ಜ್ಞಾನ ಮಾತ್ರ ಇರ್ತದೆ.
काटे काटने का जरूरत नहीं, जैसा वो रेडी होगा, पक्का होगा, वो अपना आप ऐसे विनम्रता से नीचे आता है।
ಹ್ಞೂ ठीक है।
ಅದನ್ನು ಕಟಾವು ಮಾಡುವಂಥ ಅಗತ್ಯ ಇಲ್ಲ, ಕೊಲ್ಲುವ ಅಗತ್ಯ ಇಲ್ಲ. ಅದು ಹಣ್ಣಾದಾಗಿ ಪಕ್ವವಾದಾಗಿ ತನ್ನಿಂತಾನಕ್ಕೆ ಅದು ಕೆಳಮುಖವಾಗಿ ಬಾಗುತ್ತದೆ.
कच्चा खाने में टेस्ट नहीं, मगर तैयार होने के बाद मीठा बन जाता है।
ಹಸಿಯಾಗಿ ತಿನ್ನುವುದರಲ್ಲಿ ರುಚಿ ಇಲ್ಲ, ಆದರೆ ಅದು ಹಣ್ಣಾದಾಗ ಅದು ಸಿಹಿಯನ್ನು ಕೊಡುತ್ತದೆ.
हमने उसको रखा होगा, मगर वो बड़ा होने के बाद हम खाने दो, कुत्ता खाने दो, बिल्ली खाने दो, दूसरा बिल्डिंग वाला खाने दो, उनको कोई फर्क नहीं पड़ेगा।
ನೋಡಿ, ನಾವು ಅದನ್ನು ಬಿತ್ತಿರಬಹುದು, ಅದು ದೊಡ್ಡದಾಗಿ ಹಣ್ಣಾದಾಗ ಅದನ್ನು ಯಾರೇ ತಿನ್ನಲಿ ಅದು ಯಾವುದೇ ಅದಕ್ಕೆ ಭೇದ ಭಾವ ಆಗುವುದಿಲ್ಲ.
उसका कोई मतलब किसी से प्यार है, किसी से दुश्मन है, कुछ भी नहीं। कोई भी खाने दो, सेम टेस्ट, सेम गुण, सेम स्मेल, एवरीथिंग स्मेल, निस्वार्थ जीवी है।
इक्वल, सो इक्वल
ನಿಸ್ವಾರ್ಥಕ್ಕೊಂದು ಒಳ್ಳೆಯ ಉದಾಹರಣೆ ಆ ಸಸ್ಯ, ಆ ಹಣ್ಣು. ಅದು ದೊಡ್ಡದಾದ ಹಣ್ಣಾಗಿ ಹಣ್ಣಾಗಿ ಯಾರ ಮಡಿಲು ಸೇರಿದರೂ, ಯಾರ ಕೈ ಸೇರಿದ್ದರೂ ಅದರಲ್ಲಿ ಭೇದ ಭಾವ ಮಾಡೋದಿಲ್ಲ. ಯಾರು ತಿಂದರೂ ಒಂದೇ ರುಚಿ, ಒಂದೇ ಸಿಹಿ. ಆ ರೀತಿಯ ನಿಸ್ವಾರ್ಥ ಭಾವ ತರಕಾರಿಗಳಲ್ಲಿದೆ ಅಂತ ಗುರುಜಿ ಹೇಳ್ತಾರೆ.
कोई भी आम को आप पकड़ने के लिए जाओ, आम भागता है क्या? नहीं, उधर ही मतलब उसका अंदर उसका बीज है, बाहर का बोध, शरीर बोध हम खा लो, वो टेस्ट है, स्मेल है, गुण है, उसका सारा विटामिन है, उसका अंदर उसका बीज है।
नहीं। हाँ। हम्म हम्म
इसका बाहर फल क्यों दिया है? कोई भी खाएगा ना, खाने के बाद उसको फेंकेगा, उधर से दूसरा जीवन है।
हम्म। सो वो लाइफ खत्म नहीं हुआ, वो फिर शुरू हुआ।
लाइफ खत्म नहीं हो रहे, वो ऐसा चलते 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 जाएगा।
हाँ, शुरू हुआ। हम्म
ನೋಡಿ, ಅವರು ಹೇಳೋದು ಹೀಗೆ, ಈಗ
हर जब दुनिया में जो भी मिल रहा है सब हमको खाने के लिए नहीं कहा है।
हम्म हम्म हम्म।
हमको अभी मेडिटेशन करने का कितना खाना चाहिए, इतना ही खाना चाहिए,
सो कितना चाहिए उतना ही खाने का हम।
उतना ही खाना है। उसके लिए हमको कभी भी, मुझे कभी ऐसा नहीं लग रहा है मुझे इतना खाना है, मुझे वो चाहिए, ये चाहिए, ऐसा कुछ नहीं।
हम्म।
इतना ही चावल चाहिए, थोड़ा पानी चाहिए, बस। इसी तरह हमको जीने के लिए ताकत प्रपंच दे रहे। फिर हमको अभी का सिचुएशन क्या है, हमको सुबह से लिस्ट बनाता है, मतलब कैशू से कैशू नट से लेके एलिफेंट तक हम खाएगा। एलिफेंट का मीट हमको खा नहीं सकता है, इसलिए नहीं खा रहे।
सभी।
इतना बड़ा एलिफेंट सिर्फ वेजिटेबल खाता है, उसका कोई प्रॉब्लम नहीं।
हम्म हम्म।
हम ये दुनिया का सारा जीवी को खा रहे, फिर भी प्रॉब्लम हमको है। प्रॉब्लम एक्चुअली हमारा इधर ही है।
दिमाग में।
हाँ,
हम्म
ಅವರು ಹೇಳೋದು ಹೀಗೆ, ಈಗ ಒಂದು ಹಣ್ಣನ್ನು ತಿಂತೇವೆ, ಅದು ತೊಂದರೆ ಅಲ್ಲ. ಯಾಕಂತ ಹೇಳಿದರೆ ಅದರ ಶರೀರವನ್ನು ಮಾತ್ರ ನಾವು ತಿಂತೇವೆ, ಬೀಜ ಒಳಗೆ ಹಾಗಿರ್ತೇವೆ, ಅದನ್ನು ನಾವು ತಿಂತೇವೆ. ಆ ಬೀಜ ನಾವು ಬಿಸಾಡಿದಾಗ ವಾಪಸ್ ಅದರ ಮರುಸೃಷ್ಟಿ ತನ್ನಿಂತಾನೆಗೆ ಆಗ್ತಾ ಹೋಗ್ತದೆ ಅಂತ ಅವರು ಹೇಳೋದು. ಆದರೆ ಮನುಷ್ಯ ಹಾಗಲ್ಲ. ಮನುಷ್ಯನಿಗೆ ಧ್ಯಾನದ ಮೂಲಕ ಶಕ್ತಿಯನ್ನು ಪ್ರಾಪ್ತೀಕರಿಸಿಕೊಂಡ್ರೆ ಆಹಾರದ ಮಿತಿ ಕಡಿಮೆ ಆಗ್ತದೆ ಒಂದು. ಎರಡನೇದಾಗಿ, ನಾವು ಸಣ್ಣ ಒಂದು ಪ್ರಾಣಿಯಿಂದ ಶುರುವಾಗಿ ಆನೆಯ ತನಕ ಮಾಂಸ ಇದ್ದರೂ ತಿಂತೇವೆ, ಆದರೂ ನಮ್ಮ ಹಸಿವು ನಿಲ್ಲುವುದಿಲ್ಲ, ನಮಗೆ ಬೇಕಾದ ಶಕ್ತಿ ಪ್ರಾಪ್ತಿಯಾಗುವುದಿಲ್ಲ. ಇದರ ಅರ್ಥ ಏನು ಅಂತ ಹೇಳಿದರೆ, ಸಮಸ್ಯೆ ಶರೀರದಲ್ಲಿದ್ದ ಸಮಸ್ಯೆ ಇರುವುದು ನಮ್ಮ ಮನಸ್ಸಲ್ಲಿ ಅಂತ ಗುರುಜಿ ಹೇಳೋದು.
प्रपंच में जितना प्राणी पैदा हो रहे कर्मफल भोगने के लिए है।
ಪ್ರಪಂಚದಲ್ಲಿ ಹುಟ್ಟುವಂಥ ಎಲ್ಲ ಪ್ರಾಣಿಗಳು ತಮ್ಮ ಕರ್ಮಫಲವನ್ನು ಅನುಭವಿಸಲಿಕ್ಕೆ ಬೇಕಾಗಿ ಅವು ಜನ್ಮವನ್ನು ತಾಳುತ್ತವೆ.
वेजिटेबल का लक्ष्य ही है किसी का शरीर में जाके उसका परिवर्तन होने के लिए।
ಈ ಸಸ್ಯಾಹಾರಿಗಳ ತರಕಾರಿಗಳ ಮೂಲ ಲಕ್ಷ್ಯ ಏನಂತ ಹೇಳಿದರೆ, ಯಾವುದೋ ಒಂದು ಶರೀರಕ್ಕೆ ಅದು ಶರೀರಕ್ಕೆ ಹೋಗಿ ತಮ್ಮ ಪರಿವರ್ತನೆಯನ್ನು ಮಾಡೋದೇ ಅದರ ಉದ್ದೇಶ.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಒಂದು ಸಿಂಪಲ್ಲಾಗಿ ಹೇಳೋದಕ್ಕಾಗಲ್ಲ, ಮಾತಾಡ್ತಾ ಇದ್ದರೆ ವಿಚಾರಗಳು ತುಂಬ ಇದೆ. ಒಂದು ಒಂದು ಡಿಕ್ಷನರಿ ಥರ ಗುರೂಜಿ ಅವರು ಹೇಳ್ತಾ ಇದ್ದಾರೆ. ಒಂದರಿಂದ ಒಂದರಿಂದ ಅದು ಜೋಡಣೆ ಆಗ್ತಾ ಇದೆ ಎಪಿಸೋಡ್ಗಳು ಮತ್ತು ವಿಚಾರಗಳು. ಸೊ ನೆಕ್ಸ್ಟ್ ನಾನು ಮತ್ತಷ್ಟು ಬೇರೆ ವಿಚಾರಗಳು ಮಾತಾಡ್ತೀನಿ, ಇದು ಮಿಡ್ಲಲ್ಲೇ ಡ್ರಾಪ್ ಮಾಡಿ, ಯಾಕಂದರೆ ಈಗ ಮತ್ತಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನ ಗುರೂಜಿಯವರು ಸಿಕ್ಕಿರೋದ್ರಿಂದ ಅದು ಮುಂದಿನ ಎಪಿಸೋಡಲ್ಲಿ ಮಿಸ್ ಮಾಡದೆ ನೋಡಿ. ಒಂದು ಬ್ರಹ್ಮಜ್ಞಾನ ಅಂದರೆ ಏನು, ಸಾಮಾನ್ಯ ಮನುಷ್ಯರು ಅದನ್ನು ಪಡಿಬೋದಾ, ಈ ವಿಚಾರನ ಮಾತಾಡಿಸ್ತೀನಿ. ಸೊ ಮಿಸ್ ಮಾಡದೆ ನೋಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.